ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯಕುಮಾರ್ ಲಕ್ಷ್ಮೀಪುರ, ಪ್ರಜಾಪ್ರಭು ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಸ್ವಲ್ಪ ವಿಶೇಷವಾಗಿರುತ್ತೆ, ಹಾಗೆ ಗಂಭೀರವಾಗಿರುತ್ತೆ. ಆದ್ದರಿಂದ ದಯವಿಟ್ಟು ಯಾರ್ಯಾರು ಪೆರಿಫೆರಲ್ ರಿಂಗ್ ರೋಡ್ 2 ಬಗ್ಗೆ ನೋಡ್ತಾ ಇದ್ದೀರಿ, ಅದರದ ಸ್ವಲ್ಪ ಅಪ್ಡೇಟ್ಗಳನ್ನ ಕೊಡ್ತಾ ಹೋಗ್ತೀನಿ. ಹಾಗೆ ಹೇಗೆ ಪ್ರಾರಂಭ ಆಯಿತು, ಎಲ್ಲಿಂದ ಪ್ರಾರಂಭ ಆಯಿತು, ಮತ್ತು ಈಗ ಯಾವ ಹಂತದಲ್ಲಿ ನಿಂತಿದೆ, ಮತ್ತು ಮುಂದೆ ಏನಾಗುತ್ತೆ, ಇಷ್ಟು ವಿಚಾರಗಳನ್ನ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಅದ್ರ ಎಲ್ಲ ದಾಖಲೆ ಸಮೇತನೇ ಹೇಳ್ತೀನಿ. ಇಲ್ಲಿ ಯಾರ್ದು, BDAನವ್ರದ ಅಥವಾ ನಗರಾಭಿವೃದ್ಧಿಯವ್ರದ, ಸರ್ಕಾರನ, ಕ್ಯಾಬಿನೆಟ್ಟಲ್ಲಿ ಯಾಕೆ ಇಡಲಿಲ್ಲ, ಈ ವಿಚಾರಗಳೆಲ್ಲ ಇದ್ದಾವೆ. ಇದನ್ನು ಸಂಪೂರ್ಣವಾಗಿ ನಿಮಗೆ ಮಾಹಿತಿನ ಹಂಚ್ಕೊತೀನಿ. ಅದಕ್ಕೆ ಮುಂಚೆ ದಯವಿಟ್ಟು ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಕ್ಷಾಂತರ ಜನ ನೋಡ್ತಾ ಇದ್ದಾರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಗ್ರೂಪ್ಗಳಿಗೆಲ್ಲ ಎಲ್ಲರಿಗೂ ತಿಳಿಸಿ. ಈ ವಿಚಾರಗಳು ಬಹಳ ಮಹತ್ವಪೂರ್ಣವಾಗಿರೋದ್ರಿಂದ ಇದು ಹೆಚ್ಚು ಜನಕ್ಕೆ ರೀಚ್ ಆಗಿ ಜನನಾಯಕರಿಗೆ, ಜನಪ್ರತಿನಿಧಿಗಳಿಗೆ, ಸರ್ಕಾರಕ್ಕೆ, ಅಧಿಕಾರಿಗಳಿಗೆ, ಇಲಾಖೆಗಳಿಗೆ ಎಲ್ಲರಿಗೂ ತಲುಪಿದಾಗ ಏನಾಗುತ್ತೆ, ಇದು ಈ ಒಂದು ಪೆರಿಫೆರಲ್ ರಿಂಗ್ ರೋಡ್ ಬಗ್ಗೆ ಈ ರೀತಿ ಇದೆಯಾ, ಇದನ್ನು ಯಾಕೆ ಹಿಂಪಡಿಲಿಲ್ಲ, ಹಾಗಾದರೆ ಯಾಕೆ ವಾಪಸ್ ತಗೊಳ್ಳಿಲ್ಲ ಅನ್ನೋದು ವಿಚಾರನ ಚರ್ಚೆಗೊಳಪಡುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತೀರಿ, ಸಂತೋಷ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ದಯವಿಟ್ಟು ಮರೆದಿರ ಮಾಡಿ. ಯಾಕೆಂದರೆ ನೀವೇನು ಹೇಳ್ತೀರಿ, ನನಗೂ ಏನು ಆನ್ಸರ್ ಮಾಡಬೇಕು ಮತ್ತು ಏನು ಹೇಳಬೇಕು ಅದು ಗೊತ್ತಾಗುತ್ತೆ. ಹಾಗೆ ನಾನು ಎಷ್ಟೋ ವಿಷಯಗಳು ನಾವು ನಿಮ್ಮಿಂದ ತಿಳ್ಕೊಳೋದಿರುತ್ತೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಮುಂದಕ್ಕೆ ಸಾಗೋಣ. ಒಂದೊಂದೇ ಹೇಳ್ತಾ ಹೋಗ್ತೀನಿ. ಅದ್ರ ಜೊತೆಗೆ ಇವತ್ತಿನ ಪ್ರಮುಖವಾದ ಅಂಶಗಳನ್ನ ಒಂದೆರಡು ಮೂರು ಹೇಳಲೇಬೇಕಾಗಿದೆ. ಅದ್ಯಾವುದು ಅಂದರೆ ಅದು ನಮಗೆ ಸಂಬಂಧಪಟ್ಟಿದ್ದೆ. ಈ ರೆವಿನ್ಯೂ ನಿವೇಶನಗಳದು ಮತ್ತು ವಿದ್ಯುತ್ ಸಿಗ್ತಾ ಇಲ್ಲ, ಆಮೇಲೆ OCCC ವಿನಾಯಿತಿ ಬಗ್ಗೆ ಅವೆಲ್ಲ ವಿಚಾರಗಳನ್ನ ಮಾತಾಡೋಣ. ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಇವತ್ತು ಪೇಪರ್ನಲ್ಲಿ, ಮಾಧ್ಯಮದಲ್ಲಿ ಬಂದಿರೋ ಪ್ರಕಾರ ಈ ಗ್ರೇಟರ್ ಬೆಂಗಳೂರು ಅಂದರೆ ನಗರಾಭಿವೃದ್ಧಿಯಿಂದ 30-40 ಸೈಟ್ವರೆಗೂ, ನಾನೇನು ಮುಂಚೆ ಇದ್ರ ಬಗ್ಗೆ ವಿಶ್ಲೇಷಣೆ ಮಾಡಿದ್ವಿ, 30-40 ಸೈಟ್ ಅಳತೆ ಇರೋದಕ್ಕೆ ಸೆಟ್ ಬ್ಯಾಕು ಅವೆಲ್ಲ ಮಾಡಿ ಅವಕ್ಕೆ ವಿನಾಯಿತಿ ಕೊಟ್ಟಿದ್ದಾರೆ. ಅಂದರೆ 3 ಅಂತಸ್ತು ಈಗ ಏನು ಸೆಲ್ಲರ್ ಇರುತ್ತೆ, ಗ್ರೌಂಡು ಫಸ್ಟು, ಸೆಕೆಂಡ್, ಟೋಟಲ್ ಮೂರು ಅಂತಸ್ತಿಗೆ ಒಳಪಟ್ಟಂಗೆ ಅವರು ವಿನಾಯಿತಿ ಕೊಟ್ಟಿದ್ದಾರೆ. ಇದರಿಂದ ಏನಾಗುತ್ತೆ, ಇದು ಗ್ರೇಟರ್ ಬೆಂಗಳೂರಿಗೆ ಮಾತ್ರ ಅನ್ವಯ ಆಗುತ್ತೆ. ಅಂದರೆ ಹಿಂದೆ BBMP ಇತ್ತಲ್ಲ, ಅದಕ್ಕೆ ಅನ್ವಯಿಸೋದು ಮಾತ್ರ. ಒಂದು ಹೆಚ್ಚು ಕಡಿಮೆ ಒಂದು 40,000 ಸೈಟ್ ನಿವೇಶನದಾರರು ಮನೆಯವರು ಇದ್ದಾರೆ ಅಂತ ಹೇಳ್ತಾರೆ. ಇನ್ನು ಜಾಸ್ತಿನೇ ಇರ್ಬೋದು, ಒಂದು ಅಂದಾಜಿದೆ ಅಷ್ಟೆ. ಸೊ ಹಾಗಾಗಿ ಅಷ್ಟು ಜನಕ್ಕೆ ಅನುಕೂಲ ಆಗುತ್ತೆ. ಅದೇ ರೀತಿ ನಗರಾಭಿವೃದ್ಧಿ ಸಚಿವರು ಶ್ರೀಯುತ ಸನ್ಮಾನ್ಯರಾದಂಥ ಬೈರತಿ ಸುರೇಶ್ ಅವರು ದಯವಿಟ್ಟು ಇದನ್ನು ಇನ್ನೂ ಇಡೀ ರಾಜ್ಯದಲ್ಲಿರೋ ಎಲ್ಲ ರೆವಿನ್ಯೂ ನಿವೇಶನಗಳಿಗೆ ದಯವಿಟ್ಟು ವಿಸ್ತರಿಸಬೇಕು. ಹಾಗೆ ಬರೀ 30-40 ಮಾಡಬೇಡಿ. ಅಕಸ್ಮಾತ್ ಅದು 30-50 ಇರ್ಬೋದು ಅಥವಾ 50-80 ಇರ್ಬೋದು, ಆ ಹಂತದವರೆಗೂ ಮಾಡಿಕೊಡಿ ಅಂತ. ಯಾಕೆಂದರೆ ಬೆಂಗಳೂರಿನಲ್ಲಿ 30-40 ಸಣ್ಣದು ಅನಿಸುತ್ತೆ. ಹಳ್ಳಿಗಳ ಕಡೆ, ಗ್ರಾಮಾಂತರದ ಕಡೆ ಅವನ ತೋಟದಲ್ಲಿ, ಮನೆಯಲ್ಲಿ ಅವನದೇ ಆದ ಒಂದು ಸ್ವಂತ ಜಾಗ ಇರುತ್ತೆ. ಅಂಥ ಜಾಗಗಳಲ್ಲಿ ಅವನು ಮನೆ ಕಟ್ಕೋಬೇಕು. ಈಗ ಉದಾಹರಣೆಗೆ ಒಂದು 20 ಗುಂಟೆ, ಅರ್ಧ ಎಕರೆ ಜಮೀನಿದೆ. ಅವ್ನು ನಾಲ್ಕೈದು ಜನ ಅಣ್ಣ ತಮ್ಮಂದಿರ್ತಾರೆ, ಮಕ್ಕಳು ಇರ್ತಾರೆ. ಅವರೆಲ್ಲ ಒಂದೊಂದು ಮನೆ ಕಟ್ಕೊಳಕ್ಕೆ ಅವನು ವಿಶಾಲವಾಗಿ ಒಂದು 50-80 ಜಾಗದಲ್ಲಿ ಒಂದು ಮನೆ ಕಟ್ಕೊಳಕ್ಕೆ ಯಾಕೆ ಆಕ್ಷೇಪಣೆ? ಅದಕ್ಕೂ ವಿದ್ಯುತ್ ಇಲ್ಲ, ಅದಕ್ಕೂ ಕರೆಂಟ್ ಇಲ್ಲ, OCCC ವಿನಾಯಿತಿ ಇಲ್ಲ. ಆದ್ದರಿಂದ ದಯವಿಟ್ಟು ಇದರಲ್ಲಿ ಮೂರು ಜನದ್ದು ಇನ್ವಾಲ್ವ್ ಇದೆ. ಒಂದು ನಗರಾಭಿವೃದ್ಧಿಯವ್ರದ್ದು, ಇನ್ನೊಂದು BDAನವ್ರದ್ದು ಇರುತ್ತೆ, ಆಮೇಲೆ ಇವರು ಜಿಲ್ಲಾ ಪಂಚಾಯತ್ ಗ್ರಾಮಾಭಿವೃದ್ಧಿ ಅವ್ರದ್ದು ಇರುತ್ತೆ, ಪ್ರಿಯಾಂಕ ಖರ್ಗೆ ಅವ್ರದ್ದು. ಸೊ ಎಲ್ಲರೂ ಒಟ್ಟಾಗಿ ಕೂತ್ಕೋಬೇಕಾಗತ್ತೆ ಈ ವಿಷಯದಲ್ಲಿ. ಆಮೇಲೆ ಕಂದಾಯ ಸಚಿವರು ಯಾರು, ನಮ್ಮ ಕೃಷ್ಣ ಬೈರೇಗೌಡರು. ಸೊ ಎಲ್ಲರೂ ಒಟ್ಟಾಗಿ ಸೇರಿ ಒಂದು ನಿರ್ಧಾರ ಮಾಡಬೇಕು. ಏಕೆಂದರೆ ಯುವ ಪೀಳಿಗೆ ಇದ್ದಾರೆ ಅವರು, ಯೋಚನೆ ಮಾಡಬೇಕು. ಇದೊಂದು ಐತಿಹಾಸಿಕ ನಿರ್ಧಾರ ನೋಡಿ. ಈಗೇನು ಗ್ರೇಟರ್ ಬೆಂಗಳೂರು ಮಾಡಿದ್ದಾರೆ, ಇದು ಒಂದು ಐತಿಹಾಸಿಕನೇ. ಮಾಡಿ, ತೊಂದರೆ ಇಲ್ಲ. ಆದರೆ ಜನರ ಸಮಸ್ಯೆಗೆ ಸ್ಪಂದಿಸಬೇಕು. ಇಲ್ದ್ರೆ ಏನು ಮಾಡಿ ಏನು ಪ್ರಯೋಜನ? ಸೊ ಹಾಗಾಗಿ ಇಡೀ ಕರ್ನಾಟಕಕ್ಕೆ ಇದು ತುಂಬ ಅವಶ್ಯಕತೆ ಇರೋಂಥದ್ದು. ತುಂಬ ಜನ ಪಾಪ ಕಷ್ಟದಲ್ಲಿದ್ದಾರೆ ಈ ಸಮಸ್ಯೆಯಿಂದ. ಅದರಿಂದ ರೆವಿನ್ಯೂ ನಿವೇಶನದಾರಿಗೆ ಹಾಗೆ ಯಾರು ಜಮೀನು ರೈತರು ಏನಿರ್ತಾರೆ ಪಾಪ ಅವರು ಎಲ್ಲ ಅವ್ರ ಗ್ರಾಮಾಂತರದಲ್ಲಿ ಮನೆ ಕಟ್ಟೋದಕ್ಕೋ ಇನ್ನೊಂದಕ್ಕೋ ಬೇಕಾಗುತ್ತೆ. ಅದರಿಂದ ಅದನ್ನು ಮಾಡಿಕೊಡ್ಬೇಕು. ಆಮೇಲೆ ಈ ಬೈಫರ್ಕೇಷನ್ ಇರುತ್ತೆ ಖಾತಾ, ಅದನ್ನು ಮಾಡಿ. ಆಮೇಲೆ ಇನ್ನೊಂದು ಏನಂದ್ರೆ, ಇದಕ್ಕೆ ಸಂಬಂಧಿಸಿದಂತೆ ಇನ್ನೊಂದು ಏನಾಗಿದೆ ಅಂದರೆ, ಈ ನಿನ್ನೆ ಏನೋ ಚಾಲನೆ ಕೊಟ್ಟಿದ್ದಾರೆ ಪ್ರಿಯಾಂಕಾ ಖರ್ಗೆ ಅವರು, ಈ ಸ್ವತ್ತು ಜಾರಿ ಅಂತ.
ಸೊ ಹಾಗಾಗಿ ಯಾವುದೋ ಅಧಿಕಾರಿಗಳಿಗೆ ಸ್ವಲ್ಪ ನೀವೆಲ್ಲ ಇನಿಷಿಯೇಟ್ ಮಾಡಬೇಕು. ಇಲ್ಲಿ ಮೂರು ಜನದ್ದು ತುಂಬ ಮುಖ್ಯವಾಗಿ ಬರುತ್ತೆ. ಒಂದು ಕಂದಾಯ ಸಚಿವರು, ಇನ್ನೊಂದು ನಗರಾಭಿವೃದ್ಧಿ ಸಚಿವರು, ಇನ್ನೊಂದು ಗ್ರಾಮೀಣಾಭಿವೃದ್ಧಿ ಸಚಿವರು. ಇವರು ಮೂರು ಜನ ಕಲಿತು ಒಗ್ಗಟ್ಟಾಗಿ ಅಧಿಕಾರಿಗಳು ಹೆಗಲ ಮೇಲೆ ಕೂತು ನೀವು ಆದೇಶಗಳನ್ನ ಮಾಡಿಸಿದ್ರೆ ಮಾತ್ರ ನೀವು ನಿಜವಾಗ್ಲೂ ಮುಂದೆ ನಿಮಗೆ ಯಶಸ್ಸಿದೆ. ಆದ್ದರಿಂದ ದಯವಿಟ್ಟು ಇದನ್ನು ಭಾಳ ಸೀರಿಯಸ್ ಆಗಿ ತಗೊಳ್ಳಿ ಅಂತ ಹೇಳ್ತಾ, ಆದಷ್ಟು ಬೇಗ ಮನೆ ಕಟ್ಟೋಕೆ ಅವಕಾಶ ಇರಲಿ. ಸುಪ್ರೀಂ ಕೋರ್ಟಲ್ಲಿ ಆಗಿದೆ, ಅದ್ರ ಬಗ್ಗೆ ವಿನಾಯಿತಿ ಎಲ್ಲ ನೀವೇ ಘೋಷಣೆ ಮಾಡಿದ್ದೀರಿ, ಅದರಂತೆ ನಡೀತಾ ಇದೆ. ದಯವಿಟ್ಟು ಇದನ್ನು ಬರೀ ಗ್ರೇಟರ್ ಬೆಂಗಳೂರು, ಬೆಂಗಳೂರು ಮಾತ್ರ ಸೀಮಿತ ಮಾಡಬೇಡಿ. ಎಲ್ಲ ನಗರಗಳಿಗೂ, ಎಲ್ಲ ಜಮೀನುಗಳಿಗೂ, ಎಲ್ಲ ಜಿಲ್ಲೆಗಳಿಗೂ ಇದನ್ನು ವಿಸ್ತಾರ ಮಾಡಿ. ಇಡೀ ಕರ್ನಾಟಕದಲ್ಲಿ ಯಾವುದೇ ರೀತಿ ನೀರಿಲ್ಲ, ಕರೆಂಟ್ ಇಲ್ಲ ಅನ್ನೋದು ಬೇಡ. ನೀವು ಕರೆಂಟ್ ಉಚಿತ ಅಂದ್ಬಿಟ್ಟು ಕರೆಂಟೇ ಇಲ್ಲ ಅಂದರೆ ಅವ್ರೇನು ಬದುಕಬೇಕು? ಸೊ ಅದರಿಂದ ಇದ್ರ ಬಗ್ಗೆ ತುಂಬ ಮಹತ್ವದ ತೀರ್ಮಾನ ಆಗಬೇಕಾಗತ್ತೆ. ನೀವು ಹೆಂಗೆ ಎಡೆಬಿಡದೆ ಅಧಿಕಾರಿಗಳು ಹಿಡಿದು ಕ್ಯಾಬಿನೆಟಲ್ಲಿ ಇಡ್ತೀರೋ ಅಥವಾ CM ಅವರ ಅನುಮೋದನೆ ಪಡಿತೀರೋ, ಏನು ಮಾಡ್ತೀರೋ ಗೊತ್ತಿಲ್ಲ. ಆದಷ್ಟು ಬೇಗ ಇದನ್ನು ಮಾಡಿ ಅಂತ ಈ ಮೂಲಕ ವಿನಂತಿ ಮಾಡೋಣ, ಆಗ್ರಹ ಕೂಡ ಮಾಡ್ತಾ ಇದ್ದೀವಿ. ಸೊ ಈಗ ಮಾಮೂಲಿ ನಮ್ಮ ಇದಕ್ಕೆ ಬಂದ್ಬೇಡ ನೋಡಿ. ಈ ಪೆರಿಫೆರಲ್ ರಿಂಗ್ ರೋಡ್ 2 ಇದ್ರ ಹೇಗೆ ಪ್ರಾರಂಭ ಆಯಿತು ಅನ್ನೋ ವಿಚಾರ ನಾನು ಹಿಂದಿನ ವಿಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ. ಆ ವಿಡಿಯೋಗಳನ್ನ ನೀವು ಮತ್ತೊಮ್ಮೆ ನೋಡಿದ್ರೆಲ್ಲ peripheral ring road 2, peripheral ring road 1 ಇದೆಲ್ಲ ಹೇಗೆ ಪ್ರಾರಂಭ ಆಯಿತು ಮತ್ತು ಏನಾಗಿದೆ ಅನ್ನೋ ವಿಚಾರಗಳು ಅದರಲ್ಲೂ ಕೂಡ ನಾನು ಹೇಳಿದ್ದೀನಿ. ಆದರೆ ಈಗ ಹೇಳ್ತಿರೋದೇನೆಂದರೆ, ಹೇಗೆ ದಾಖಲೆಗಳ ಸಮೇತ ಇದು ಕೆಲವು ಹಿಂಪಡಿಬೇಕು ಅನ್ನೋದನ್ನು ಸ್ಟಾರ್ಟ್ ಆಯಿತು. ಅಂದರೆ ಈಗ 12/12/2005ರಲ್ಲಿ ಮತ್ತು 15/11/2006 ಇವೆರಡು ಪ್ರಾಥಮಿಕ ನೋಟಿಫಿಕೇಷನ್ ಅಂದರೆ ಅಧಿಸೂಚನೆ, ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿ BDAನವರು ಇದು ರಿಂಗ್ ರೋಡ್ ಬೇಕಾಗಿದೆ ಅಂತ ಒಂದು ಆದೇಶ ಮಾಡ್ತಾರೆ. ಅದು ಮಾಡಿ 2011ರಲ್ಲಿ ಏನು ಮಾಡ್ತಾರೆ, ಅಲ್ಲಿ ಮಾಗಡಿ ರೋಡ್ ಹತ್ರ ಕೆಂಪೇಗೌಡ ಲೇಔಟ್ಗೆ ರೋಡ್ ಬೇಕಾಗಿರುತ್ತೆ, ರಸ್ತೆ. ಅದಕ್ಕೆ ಇದರಲ್ಲೇ ಏನು ಮಾಡ್ತಾರೆ, ಇವೆರಡು ನೋಟಿಫಿಕೇಷನಲ್ಲೇ 2011ರಲ್ಲಿ ಅಂತಿಮವಾದ ಆದೇಶ ಮಾಡ್ತಾರೆ. ಎಷ್ಟಕ್ಕೆ? ಬರೀ 321 ಎಕರೆ ಮಾತ್ರ. ಇನ್ನು ಉಳಿದಿದ್ದು ಏನು ಜಮೀನಿತ್ತು ಅವು ಯಾವುದಕ್ಕೂ ಅಂತಿಮ ಆದೇಶ ಮಾಡಲ್ಲ. ಸೊ ಇದ್ರ ಸಂಬಂಧಿಸಿದಂತೆ ಕೊನೆಗೆ ಏನು ನಿರ್ಧಾರ ಮಾಡ್ತಾರೆ, ಇದು ಆಲ್ರೆಡಿ ಇದು nice ರೋಡು ಪಕ್ಕದಲ್ಲೇ ಇರೋದ್ರಿಂದ ಮತ್ತು ಸಾಕಷ್ಟು ಅಲ್ಲಿ ಅರಣ್ಯ ಪ್ರದೇಶಗಳು, ಮನೆಗಳು, ಗ್ರಾಮವಾಸಿಗಳು, ದೇವಸ್ಥಾನಗಳು, ಈ ಥರ ಎಲ್ಲ ಸಾಕಷ್ಟು ಸಮಸ್ಯೆ ಇರೋದ್ರಿಂದ ಮತ್ತು ಆರ್ಥಿಕವಾಗಿ ಕೂಡ ನಮಗೆ ಇಲ್ಲಿ ತೊಂದರೆ ಆಗುತ್ತೆ ಬಿಡಿಎಯಲ್ಲಿ ಅನ್ನೋ ದೃಷ್ಟಿಯಿಂದ ಏನು ಮಾಡಿದ್ರು, ಇದನ್ನು ಹಿಂಪಡೆದು ಬಿಡೋಣ ಅಂತ ಒಂದು ನಿರ್ಧಾರಕ್ಕೆ ಬಂದರು. ಯಾವತ್ತು? 24/10/2011 ಒಂದು ಪ್ರಾಥಮಿಕ ಸಭೆಯ ವಿಷಯ ಇಟ್ಕೊಂಡು ನಿರ್ಣಯ ತಗೊತಾರೆ. ಯಾರು? ಬಿಡಿಎನಲ್ಲಿ. ಸೊ ಆ ಬಿಡಿಎನಲ್ಲಿ ಆದಂಥ ನಿರ್ಣಯದಲ್ಲಿ ಏನು ಮಾಡ್ತಾರೆ, ಇದನ್ನು ಹಿಂಪಡಿಬೇಕು ಅಂತೇಳಿ ಸರ್ಕಾರಕ್ಕೆ ಪ್ರಸ್ತಾವನೆನ ಮಂಡಿಸೋಣ ಅಂತ ಹೇಳ್ಬಿಟ್ಟು ಅನುಮೋದನೆಗೆ ಹಾಕ್ತಾರೆ. ಸೊ ಅಲ್ಲಿಂದ ಪ್ರಾರಂಭ ಆಗುತ್ತೆ. ನೋಡಿ, ಬಿಡಿಎನಲ್ಲಿ ಏನು ಒಂದು ಕಮಿಟಿನಲ್ಲಿ ತೀರ್ಮಾನ ತಗೊಂಡು ಇದನ್ನು ವಿತ್ಡ್ರಾ ಮಾಡೋಣ, ಅಂದರೆ ಹಿಂಪಡ್ಕೊಂಬೋಣ, ಪೆರಿಫೆರಲ್ ರಿಂಗ್ ರೋಡ್ 2 ಅವಶ್ಯಕತೆ ಇಲ್ಲ, ಇದನ್ನು ಹಿಂಪಡೆದ್ಬಿಡೋಣ ಅಂತ ಹೇಳಿಬಿಟ್ಟು denotification ಅಲ್ಲ, ಹಿಂಪಡೆಯೋದು. denotification ಹಿಂಪಡೆಯೋದು ವ್ಯತ್ಯಾಸ ಇದೆ. denotification ಯಾವಾಗ ಅಂದರೆ, ನೀವು ಆಲ್ರೆಡಿ ಎಲ್ಲ ಅಕ್ವಿಷನ್ ಆಗಿಬಿಟ್ಟು ಆ ಜಮೀನನ್ನ ನೀವು ಕೈ ಬಿಡ್ತಾರೆ. ಸೊ ಅದು ಡಿನೋಟಿಫೈ ಆಗುತ್ತೆ, ಅದು ತಪ್ಪು. ಇದು ಆ ಥರ ಅಲ್ಲ, ಅವಶ್ಯಕತೆ ಇರೋದನ್ನ ಉಪಯೋಗಿಸ್ಕೊಂಡಿದ್ದಾರೆ. ಫೈನಲ್ ನೋಟಿಫಿಕೇಷನ್ ಆದಮೇಲೆ ಉಳಿದಿದ್ದು ಜಮೀನುಗಳನ್ನ ನಮ್ಗೆ ಅವಶ್ಯಕತೆ ಇಲ್ಲ, ಯಾಕೆಂದರೆ ಅಲ್ಲಿ ಫೈನಲ್ ನೋಟಿಫಿಕೇಷನ್ ಆಗಿಲ್ಲ, ಆಮೇಲೆ ರೈತರಿಗೆ ದುಡ್ಡು ಕೂಡ ಕೊಟ್ಟಿಲ್ಲ. ಸುಮಾರು 20 ವರ್ಷ ಅವರು ಎಣಗಾಡಿದ್ದಾರೆ, ಬಿಡಿಎ ಹೆಸರಲ್ಲೇ ಇದೆ, ನಾವೇನು ಮಾಡೋಂಗಿಲ್ಲ, ಏನಕ್ಕೂ ಪರ್ಮಿಷನ್ ಕೊಡಲ್ಲ. ಅವ್ರು 20 ವರ್ಷ ಹಿಂದಕ್ಕೆ ಹೋದ್ರು, ಅವ್ರ ಜೀವಮಾನ 20 ವರ್ಷ ಹಿಂದಕ್ಕೆ ಕೊಟ್ಟೋದ್ರು. ಯಾರ್ಯಾರು ಬಾಧಿತರು ಇರ್ತಾರೆ ಪೆರಿಫೆರಲ್ ರಿಂಗ್ ರೋಡು ಅವರು ಹೋದ್ರು. ಅದಾದಮೇಲೆ ಸ್ವಲ್ಪ ಡೆವಲಪ್ಮೆಂಟ್ ಆಗಿ ಎಲ್ಲ ಲೇಔಟ್ಗಳಾಗಿ ಈಗ ಸೈಟ್ಗಳು ಆಗಿದೆ, ಮನೆಯೂ ಕಟ್ಬಿಟ್ಟಿದ್ದಾರೆ, ನೀವೇ B khata ಕೊಟ್ಬಿಟ್ಟಿದ್ರೆ ಎಲ್ಲ ಆಗೋಗಿದೆ. ಅದೊಂದು ಪಾರ್ಟಿಲಿ. ಈಗ ನೆಕ್ಸ್ಟ್ ಮುಂದಕ್ಕೆ ಹೇಳ್ಬಿಡ್ತೀನಿ, ಏಕೆಂದರೆ ಒಂದು ಬಿಡಿಎಯಿಂದ ನಗರಾಭಿವೃದ್ಧಿ ಇಲಾಖೆ, ಯಾಕೆಂದರೆ ಇದೆಲ್ಲ ನಿಯಂತ್ರಣ ನಗರಾಭಿವೃದ್ಧಿ ಇಲಾಖೆನೇ ಇರುತ್ತೆ, ಅಲ್ಲಿಗೆ ಕಳಿಸ್ಕೊಡ್ಬೇಕಾಗುತ್ತೆ. ಬಿಡಿಎ ಆಗಲಿ ಇವರೆಲ್ಲರೂ ಅಷ್ಟೇ, BBMP ಆಗಲಿ ಇವರೆಲ್ಲ ಅದೇ ರೀತಿ ಇರುತ್ತೆ ಸ್ಥಳೀಯ ಸಂಸ್ಥೆಗಳು. ಸೊ ಅವರಲ್ಲಿ ಕಳಿಸ್ಕೊಡ್ಬೇಕು. ಆ ಪ್ರಸ್ತಾವನೆ ಹೋಯ್ತು. ಎಲ್ಲಿ ಎಷ್ಟನೇ ತಾರೀಕು ಕಳಿಸಿದ್ದಾರೆ? 5/12/2011. ಇದರಲ್ಲಿ ಪ್ರಸ್ತಾವನೆ ಹಾಕಿ ಯಾವ್ಯಾವ ಕಾರಣಕ್ಕೋಸ್ಕರ ಇದನ್ನು ಹಿಂಪಡಿಬೇಕು ಅಂತ ಕಳಿಸಿರೋದು. ಇದನ್ನು ನಾವು ಮಾಡಿರೋದಲ್ಲ, ನಾವು ಹೇಳಿರೋದಲ್ಲ, ನಾವು ಸೃಷ್ಟಿ ಮಾಡಿರೋದಲ್ಲ, ಬಿಡಿಎನವರೇ ಮಾಡಿರೋದು. ಇದು ಯಾರು ಮುಚ್ಚುಮರೆ ಮಾಡೋಕ್ಕಲ್ಲ. ಯಾಕೆಂದರೆ ನಾವು ಮಾಹಿತಿ ಹಕ್ಕು ಅಡಿನಲ್ಲೇ ಎಲ್ಲ ಮಾಹಿತಿಗಳನ್ನ ತಗೊಂಡು ನಿಮಗೆ ಹೇಳ್ತಾ ಇರೋದು. ಇದು ಸರ್ಕಾರದ ಹಂತಕ್ಕೂ ಹೋಗಬೇಕು, ಪ್ರತಿಯೊಬ್ಬರು ಲೀಗಲ್ ಇವರು ಕೂಡ ನೋಡ್ಬೇಕು ಇದನ್ನು. ಯಾಕೆಂದರೆ ಏನು ಆಗ್ತಾ ಇದೆ ಅನ್ನೋದು ಕೂಡ ಗೊತ್ತಿದ್ರೆ ಅದ್ರ ಬಗ್ಗೆ ಸ್ಪಷ್ಟತೆ ಇರುತ್ತೆ. ಆಮೇಲೆ ಎಲ್ರಿಗೂ ಒಂದು ಓ ಇದು ಹೀಗಿದೆಯಾ ಅಂದಾಗ ಅದಕ್ಕೊಂದು ಪರಿಹಾರ ಸಿಗುತ್ತೆ. ಯಾವ ಪರಿಹಾರ ಇಲ್ಲದೇ ಇರೋ ಸಮಸ್ಯೆನೇ ಇಲ್ಲ, ಎಲ್ಲ ಸಮಸ್ಯೆಗೂ ಒಂದು ಪರಿಹಾರ ಇರುತ್ತೆ. ಇದಕ್ಕೂ ಒಂದು ಪರಿಹಾರ ಇದೆ, ಆದರೆ ರಾಜಕೀಯ ಇಚ್ಛಾಶಕ್ತಿ ಇರೋರು ಮಾತ್ರ ಮಾಡೋಕ್ಕಾಗುತ್ತೆ. ಇಲ್ಲದ್ರೆ ಹಾಗಾಗಿ ಈಗ ನೋಡಿ, 5/12/2011ಕ್ಕೆ ಆಗಿದೆ. ಇದನ್ನು ಪ್ರಪೋಸಲ್ಲು ನಗರಾಭಿವೃದ್ಧಿಗೆ ಕಳಿಸ್ಕೊಟ್ಟಿದ್ದಾರೆ. ಅದಾದಮೇಲೆ ಅವರು ಸಹಜವಾಗಿ ಯಾಕೆ ಅಕ್ವಿಷನ್ ಮಾಡಿದ್ರೆ ಯಾತಕ್ಕೆ ವಾಪಸ್ ತೊಗೊಂತೀರಿ, ಸ್ಪಷ್ಟೀಕರಣ ಕೊಡಿ ಅಂದ್ಬಿಟ್ಟು ಏನು ಮಾಡಿದರೆ, 21/2/2012ರಲ್ಲಿ ಅವರು ಬರೆದಿದ್ದಾರೆ. ಯಾರಿಗೆ? ಬಿಡಿಎಗೆ ಎರಡು ಲೆಟ್ರ್ ಬರೆದಿದ್ದಾರೆ. ಇನ್ನೊಂದು 21/2/2012ರಲ್ಲಿ ಒಂದು ಲೆಟ್ರ್ ಬರೆದಿದ್ದಾರೆ. ಅದಕ್ಕೆ ರಿಪ್ಲೈ ಬಿಡಿಎನವ್ರು ಕೊಟ್ಟಿದ್ದಾರೆ. ಓಕೆ, ಅದಾದಮೇಲೆ ನೆಕ್ಸ್ಟು ಸಾಕಷ್ಟು ಚರ್ಚೆ ಆಗಿ ಇದನ್ನು ಕೈ ಬಿಡಬೇಕು ಅಂತಲೇ ನಿರ್ಧಾರಗಳಾಗುತ್ತೆ. ಅದಕ್ಕೆಲ್ಲ ಹೈ ಲೆವೆಲ್ ಮೀಟಿಂಗೇ ಇರ್ತಾರೆ. ಆಗಿನ ಇವರಿದ್ದಾಗ ಸರ್ಕಾರ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಅಮಿತಾಬ್ ಪ್ರಸಾದ್ ಇರ್ತಾರೆ, ಶ್ಯಾಮ್ ಭಟ್, ಟಿ ಶ್ಯಾಮ್ ಭಟ್ ಆಯುಕ್ತರು ಬಿಡಿಎನವರು ಇರ್ತಾರೆ. ಸೊ ಎಲ್ಲ ಇವರೆಲ್ಲ ಇರ್ತಾರೆ. ಸೊ ಇದ್ರ ಮೇಲೆ ಇದನ್ನು ಡಿಸೈಡ್ ಮಾಡಿ ಇದನ್ನು ಮಾಡಿ ಅಂತ ಹೇಳ್ಬಿಟ್ಟು ವರದಿನೂ ಕೊಡ್ತಾರೆ. ಬಟ್ ಅಲ್ಲಿ ಒಂದು ಕಂಡೀಷನ್ ಇರುತ್ತೆ. ಅದೇನಪ್ಪ ಕಂಡೀಷನ್ ಅಂದರೆ, nice ರೋಡ್ ಕೂಡ ಒಂದು ಯೋಜನೆ, ಅದು ಕೂಡ ಪೆರಿಫೆರಲ್ ರಿಂಗ್ ರೋಡೇ ಇದು, ಅದು ಏನು ಬೇರೆ ಅಲ್ಲ, ಇದು ಕೂಡ ಪೆರಿಫೆರಲ್ ರಿಂಗ್ ರೋಡೇ. ಬಟ್ ಅಲ್ಲಿ ಬ್ಯಾಂಗ್ಳೂರು ಮೈಸೂರು ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್ ಮಾಡಬೇಕಾಗಿತ್ತು. ಅದನ್ನು ಹಲವಾರು ಕಾರಣಾಂತರ ಕಾರಣಗಳಿಂದ ಮಾಡಿಲ್ಲ. ಆಮೇಲೆ ಸಾಕಷ್ಟು ಏನು 25,000 ಎಕರೆ ಜಮೀನುಗಳನ್ನ ಅಕ್ವಿಷನ್ ಮಾಡಿಕೊಂಡು ತೊಗೊಂಡು, ಸರ್ಕಾರಿ ಜಮೀನೆಲ್ಲ ತೊಗೊಂಡು ಏನೆಲ್ಲ ಆಗೋಗಿದೆ, ಅದ್ರ ಬಗ್ಗೆ ನೀವು ಯಾವ ವೆಬ್ಸೈಟಲ್ಲಿ ಸಿಗಲ್ಲ, ಯಾವ ಮಾಹಿತಿ ಹಕ್ಕಿನಲ್ಲಿ ಕೇಳಿದ್ರು ಕೊಡಲ್ಲ. ಈಗ ಸಚಿವ ಸಂಪುಟದ ಒಂದು ಸಬ್ ಕಮಿಟಿ ಮಾಡಿದ್ದಾರೆ ಪರಮೇಶ್ವರ್ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ. ಅವರು ಕೂಡ ಇದನ್ನು ಇಲ್ಲ, ಪ್ರಾಜೆಕ್ಟ್ನ ನಾವು ಇದು ಕ್ಲೋಸ್ ಮಾಡಲ್ಲ ಅನ್ನೋ ರೀತಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಸೊ ಅದು ಯಾಕೆ ಅಂದರೆ ಇಲ್ಲೂ ಕೂಡ ಅದಕ್ಕೆ ಸಂಬಂಧಪಡುತ್ತೆ. ಇಲ್ಲಿ ಏನು ಕನೆಕ್ಟಿವಿಟಿ ಇದೆ, ಅವರು nice ರೋಡ್ ಕಾಂಟ್ರಾಕ್ಟ್ ಏನಿದೆ ಅದ್ರ ಪ್ರಕಾರ ಅವರು ಮಾಡಿಕೊಟ್ರೆ PRR2ನ ನಾವು ಕೈ ಬಿಡಬೇಕು ಅಂತಲೇ ಬಿಡಿಎನಲ್ಲಿ ನಿರ್ಧಾರ ಆಗಿದೆ, ನಗರಾಭಿವೃದ್ಧಿಲಾಗಿದೆ. ಎಲ್ಲ ಚರ್ಚೆ ಮಾಡಿ ಎಲ್ಲ ಮಾಡಿ ಅದನ್ನು ಅವ್ರೇನು ಮಾಡೇ ಇಲ್ಲ, ಸರಿಯಾಗಿ ಆನ್ಸರೇ ಮಾಡಲಿಲ್ಲ, ಇವ್ರು ಕೇಳಲಿಲ್ಲ. ಅಂದರೆ ಒಂದು ಸರ್ಕಾರ, ಒಂದು ಇಲಾಖೆಗಳು ಒಬ್ಬ ಪ್ರೈವೇಟ್ ಪ್ರಾಜೆಕ್ಟ್ ನಾನು ಕೊಟ್ಟಾಗ ಅದರಲ್ಲಿ ಏನು MO ಇರುತ್ತೆ, ಏನು ಮೆಮೊರಾಂಡಮ್ ಕೊಟ್ಟಿರ್ತಾನೆ, ಏನು ಕಂಡೀಷನ್ಸ್ ಇರುತ್ತೆ, ನಿಮ್ಗೆ ಎಲ್ಲ ಸರ್ಕಾರದ ವತಿಯಿಂದ ನಿಮಗೆಲ್ಲ ಇರುತ್ತೆ. ಈಗಲೂ ಕೂಡ ಇಷ್ಟೆಲ್ಲ ಹಗರಣ ನಡೆದಿದ್ರು ಅದ್ರ ಬಗ್ಗೆ ನಿರ್ಧಾರ ಮಾತ್ರ ತಗೊಳಲ್ಲ. ಯಾಕೆ? ಸೊ ಇದು ಒಂದು ಸಮಸ್ಯೆ. ಇಲ್ಲೂ ಸಮಸ್ಯೆ ಇರೋದು ಅಲ್ಲೇ. Nice ರೋಡ್ ಕನೆಕ್ಟಿವಿಟಿ ಅಲ್ಲಿ ಕೊಟ್ಟಿದ್ರೆ, ಮಾದಾವರದಿಂದ ಒಂದು ಕನೆಕ್ಟಿವಿಟಿ ಕೊಟ್ಟರೆ ಇದನ್ನು ನಾವು ಕೈ ಬಿಡ್ಬೋದು ಅಂತಲೇ ಇದೆ. ಅದು ನಿಮ್ಗೆ ಇಲ್ಲಿ ಹಾಕಿರ್ತೀನಿ ನೋಡಿ, ಕಾಣಿಸ್ತಿರೋದು. ಸೊ ಅಂದರೆ ಎಲ್ಲನೂ ವ್ಯವಸ್ಥಿತವಾಗಿ ಆಗಿದೆ. ಸೊ ಎಲ್ಲ ಫೀಸಿಬಿಲಿಟಿ ಚೆಕ್ ಮಾಡಿದ್ದಾರೆ, ಕಾರ್ಯಸಾಧು ಆಗುತ್ತಾ ಇಲ್ವಾ ಅಂತ. ಎಲ್ಲ ಆದಮೇಲೆ ಈ ರೀತಿ ಆಗಿದೆ. ಅದಾದಮೇಲೆ ಕೊನೆಗೆ ಎಲ್ಲಿವರೆಗೂ ಸೊ BDAನವ್ರು ಏನು ಮಾಡ್ತಾರೆ, 2012ರಲ್ಲಿ ಅದಕ್ಕೆ ಸ್ಪಷ್ಟೀಕರಣ ಕೊಡ್ತಾರೆ. ನಗರಾಭಿವೃದ್ಧಿಯವರು ಏನು ಮಾಹಿತಿ ಕೇಳಿದರು ಇಲಾಖೆಯಿಂದ, ಅದಕ್ಕೆಲ್ಲ ಸ್ಪಷ್ಟೀಕರಣ ಕೊಡ್ತಾ ಹೋಗ್ತಾರೆ. 10/7/2012ರಲ್ಲಿ ಕೂಡ ಒಂದು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಓಕೆ, ಅದಾದಮೇಲೆ ಒಂದು ಸಭೆ ಇಟ್ಕೊತಾರೆ. BDAಯಿಂದ ನಗರಾಭಿವೃದ್ಧಿಗೆ ಹಿಂಪಡೆಯೋದಕ್ಕೆ ಏನು ಕಳಿಸ್ಕೊಟ್ಟಿದ್ರಲ್ಲ, ಸೊ PRR2 ಯೋಜನೆಯನ್ನು ಹಿಂಪಡೆಯೋದಕ್ಕೆ ಕಳಿಸ್ಕೊಟ್ಟಿದ್ರು. ಅಲ್ಲೆಲ್ಲ ಸಾಕಷ್ಟು ಮೀಟಿಂಗ್ ಮಾಡಿ ಕೊನೆಗೆ ಕಂದಾಯ ಇಲಾಖೆಯಲ್ಲಿ ಒಂದು denotification ಕಮಿಟಿಯನ್ನು ಮಾಡಿರ್ತಾರೆ. ಸೊ ಆ denotification ಕಮಿಟಿಗೆ ಪ್ರಸ್ತಾವನೆಯನ್ನು ಕಳಿಸಿ ಅಲ್ಲಿಂದ ಏನು ಮಾಹಿತಿ ಬರುತ್ತೆ ಅದನ್ನು ತಗೊಳ್ಳಿ ಅಂತ. ನೋಡಿ, ಅದ್ರ ಬಗ್ಗೆ ಒಂದು ಟಿಪ್ಪಣಿ ಅವ್ರದ್ದು ಬಂದಿದೆ, ಅದ್ರದ್ದು ಕಾಪಿ ಹಾಕ್ತೀನಿ ನೋಡಿ. ಅದನ್ನು ನೋಡಿ, ಅದರಲ್ಲಿ ಕಂದಾಯ ಇಲಾಖೆ 47 ಭೂಸ್ವಾಧೀನ ಬೆಂಗಳೂರು 2017, ಅಂದರೆ 18/5/2017ಕ್ಕೆ ಬಂದಿದೆ. ಏನಂತ ಕೊಡ್ತಾರೆ ಅವರು ಕೊನೆಗೆ, ಪೂರ್ತಿ ಓದೋಕ್ಕಾಗಲ್ಲ, ಲಾಸ್ಟ್ ಪ್ಯಾರ ಮಾತ್ರ ಓದ್ಕೊಂತೀನಿ ನೋಡಿ. ಪೆರಿಫೆರಲ್ ರಿಂಗ್ ರೋಡ್ ರಸ್ತೆ ರೋಡ್ ಭಾಗ 2ರ ಯೋಜನೆಯ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಪ್ರಾಥಮಿಕ ಅಧಿಸೂಚನೆಯನ್ನು ಹೊರಡಿಸಿದ ಕೆಲವು ಸರ್ವೆ ನಂಬರ್ಗಳನ್ನು ಅಂತಿಮ ಅಧಿಸೂಚನೆಯಲ್ಲಿ ಕೈ ಬಿಡಲಾಗಿದ್ದು, ಅಂದರೆ ಏನು ಮಾಡಿದ್ರು ಇವರು 2005-6ರಲ್ಲಿ ಮಾಡಿದ್ದು 321, 2011ರಲ್ಲಿ ಏನ್ಬಿಟ್ಟು 321 ಎಕರೆನ ಕೆಂಪೇಗೌಡ ಲೇಔಟ್ಗೋಸ್ಕರ ಮಾಡಿಕೊಂಡ್ರು. ಇನ್ನು ಉಳಿದಿದ್ದನ್ನು ಫೈನಲ್ ನೋಟಿಫಿಕೇಷನೇ ಮಾಡಲಿಲ್ಲ ಅವರು. ಸೊ ಅದಕ್ಕೆ ಈ ರೀತಿ ಅಂತಿಮ ಅಧಿಸೂಚನೆಯಲ್ಲಿ ಕೈಬಿಟ್ಟಿರುವ ವಿಸ್ತೀರ್ಣಕ್ಕೆ ರದ್ದುಪಡಿಸಲು ಅಧಿಸೂಚನೆ ಹೊರಡಿಸಲು ಪ್ರಸ್ತಾವನೆಯನ್ನು ಸಮಿತಿ ಮುಂದೆ ಮಂಡಿಸುವಂತೆ ಕೋರಿರುವುದರಿಂದ ಮೇಲಿನ ಖಂಡಿಕೆ ಇಂಥ ಪ್ರಸ್ತಾವನೆಯನ್ನು ಉನ್ನತ ಮಟ್ಟದ ಸಮಿತಿಯ ಮುಂದೆ ಮಂಡಿಸಲು ಅವಕಾಶವಿರುವುದಿಲ್ಲ. ಅಂದರೆ ಟೋಟಲಾಗಿ ನೀವು ಫೈನಲ್ ಮಾಡಿಬಿಡ್ಬೇಕು, ಫೈನಲ್ ನೋಟಿಫಿಕೇಷನ್ ಮಾಡಿ ಆಮೇಲೆ ಮಾಡಂಗಿದ್ರೆ denotification ಕಮಿಟಿ ಬರುತ್ತೆ. ಇದು ಭಾಳ ಮುಖ್ಯವಾದ ಅಂಶ. denotification ಕಮಿಟಿಗೆ ಹೋದಾಗ ಅವ್ರೇನು ಹೇಳಿದ್ರು, ಟೋಟಲ್ ನೀನು ಅಕ್ವಿಷನ್ ಮಾಡ್ಕೊಂಡ್ಬಿಡ್ಬೇಕು ನಿಮ್ಮ BDA ಪ್ರಾಧಿಕಾರ, ಅದನ್ನು ನೀನು ಬಿಡೋದಕ್ಕೆ ಮಾತ್ರ ನನ್ನ ಹತ್ರ ಬನ್ನಿ, ಇಲ್ಲ ಅಂದರೆ ನಗರಾಭಿವೃದ್ಧಿ ಮತ್ತು BDA ನೀವೇ ಜವಾಬ್ದಾರಿ, ಇದನ್ನು ವಾಪಸ್ ಹಿಂಪಡೆಯೋದಕ್ಕೆ ಅಂದರೆ ವಾಪಸ್ ಪಡ್ಕೊಳ್ಳಿ, ನೀವೇ ಮಾಡ್ಕೋಬೋದು ಅಂತ ಹೇಳಿದ್ದಾರೆ. ಸೊ ಈ ಬಗ್ಗೆ ನಗರಾಭಿವೃದ್ಧಿ ಇಲಾಖೆಯೇ ಸೂಕ್ತ ಕ್ರಮ ಕೈಗೊಳ್ಳಬಹುದು ಅಂತ ತಿಳಿಸಿ ಕಡತವನ್ನು ಹಿಂದಿರುಗಿಸಲಾಗಿದೆ. ನೋಡಿ, ಇದು ಹೆಂಗಿದೆ ಅಂದರೆ ಅವರಿಂದ ಇವರು, ಇವರಿಂದ ಅವ್ರಿಗೆ, ಇವರಿಂದ ಅವರಿಗೆ ರೌಂಡ್ ಹೊಡಿಸಿದ್ದಾರೆ. 2005ರಿಂದ ಸ್ಟಾರ್ಟಾಗಿ ಇವತ್ತಿನವರೆಗೂ ಅದೇ ಕೆಲಸ ಮಾಡ್ತಾಯಿದ್ದಾರೆ. ಸೊ ಈ ವಿಷಯನ ಏನಕ್ಕೆ ಇನ್ನು ಮುಂದಕ್ಕೆ ಮಾಡಿದ್ರೆ ವಿಡಿಯೋ ತುಂಬ ದೊಡ್ಡದಾಗುತ್ತೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡೋಣ. ಸೊ ಏನಾಗಿದೆ ಅಂದರೆ, ಇಲ್ಲಿ ಮುಖ್ಯವಾಗಿ ವಿಷಯ ಏನಂದರೆ, ಇದು denotification ಗೆ ಬರಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ. ಮುಂದೆ ಇದೆ, ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಚಿತ್ರಣ ಕೊಡ್ತೀನಿ. ಎಷ್ಟು ಬೇಗ ಸಾಧ್ಯವಾದರೆ ಅಷ್ಟು ಬೇಗ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.